ಬಡಿ ಶಾವ್ಗ್ಯಾಗ ಮಜ್ಜಿಗಿ. ಬರ್ರಿಪ್ಪ ಬರ್ರಿ ನಮ್ಮ ಅಭಿಮಾನಿಗಳೇ. ನಮ್ಮ ತಮ್ಮ ಮತ್ತೊಂದು ಏನೋ ಕಾರ್ಬಾರ್ ಮಾಡ್ಕೊಂಡ್ ಕೂತಾನ, ಏನಂತ ಕೇಳೋಣ ಬರ್ರಿ. ನಮ್ಮ ತಮ್ಮ ರಾಹುಲ ಏನೋ ವೆಂಜುರಿ ಆಗೈತಂತ, ಬರ್ರಿ ಏನಾಗ್ಯದಂತ ಕೇಳೋಣಂತ. ಏನಾಗ್ಯದಪ್ಪ ರಾಹುಲ, ಮತ್ತೇನ್ ಮಾಡ್ಕೊಂಡೆ ನಾವನ್ ಒಯ್ದ? ಹ್ಮ್, ಕೊಹ್ಲಿ ಅಣ್ಣ, ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರಹ. ಯಾವ ಹುಚ್ಚು ಸುಳಿ ಮಗ ಒಯ್ದು ನನ್ನ ಮ್ಯಾಲ ಮಾಟ ಮಂತ್ರ ಮಾಡಿಸಿ ಬಿಟ್ಟ ನೋಡ, ಅದಕ್ಕ ಹಿಂಗ ಆಗಾಕತ್ತೈತಿ. ಮೊದ್ಲ ಟೀಮ್ ಒಳಗ ಸೆಲೆಕ್ಷನ್ ಮಾಡ್ಕೊಳ್ಳಲ್ಲ ಯಾರ, ಅದ್ರಾಗ ಸೆಲೆಕ್ಷನ್ ಆಗಿನಿ ವೆಂಜುರಿ ಮ್ಯಾಲ ವೆಂಜುರಿ. ಇನ್ನ ಗೇಮ್ ಒಳಗ ಇಳಿದಿಲ್ಲ, ಅಕ್ಕಾಡಕ್ಕ ಇಳಿದಿಲ್ಲ ಕುಸ್ತಿ ಆಡ್ಲಕ್ಕ. ಈಗ ನಾವು ವೆಂಜುರಿ ವೆಂಜುರಿ ಯಾವದ ನೋಡ್ಲಿ ಅವ, ಹಿಡೀರಪ್ಪ ಅವನ ಅವ್ನು ಯಾವದನವ ಮಾಟ ಮಂತ್ರ ಮಾಡಿಸ್ದವ್ ನೋಡ್ ರಾಹುಲ್ಲ. ಇರ್ಲಿ ಬಿಡು, ಇದು ವೆಂಜುರಿ ಗಿಂಜುರಿ ಎಲ್ಲ ಇರುದ. ನಾ ಸ್ವಲ್ಪ ಹಿರಿಯವಾಗಿ ಹೇಳಕತ್ತೀನಿ ಕೇಳಿ ನಿನಗ. ನೀ ಪಟಕ್ನೆ ರೆಡಿ ಆಗಿ ಬಾರಪ್ಪ. ಯಾಕಂದ್ರ ನಾವು ಇದು ಬಿ ಜಿ ಟಿ ಅಂದ್ರ ಬಾರ್ಡರ್ ಗವಾಸ್ಕರ್ ಟ್ರೋಫಿ, ಇದ್ರೊಳಗ ಇವು ಗಿಲ್ಲ ಪಲ್ಲ ಅದ ನೋಡ, ಇವ್ರ ಮೇಲೆ ಎಲ್ಲ ನಂಬಿಕೆ ಇಟ್ಕೊಳ್ಳೋದು ಆಗಂಗಿಲ್ಲ. ನಿನ್ನಂತವ್ರು ಬೇಕಿಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದವ್ರು. ಹಾ, ಹೇಳ್ತೀನಿ ನಾ ಈಗ, ಜಲ್ದಿ ರೆಡಿ ಆಗಿ ಬಾ. ನೋಡೋಣ, ಒಟ್ಟ ತಲೆ ಕೆಡ್ಸ್ಕೋಬೇಡ. ನಾ ಇರುತ್ತಕ್ಕ ನೀ ಒಟ್ಟ ತಲೆ ಕೆಡ್ಸ್ಕೋಬೇಡ. ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರವ, ನಾನ್ ಬಂದ ಮೇಲೆ ನಂದೇ ಹವಾ. ಯಾಕಂದ್ರ ಮಂದಿಗೆ ಒಂದ್ ಸ್ವಲ್ಪ ಹೊಟ್ಟಿ ಉರಿಲಕತ್ತದ. ನಾ ಬ್ಯಾರೆ ಆರ್ ಸಿ ಬಿಗೆ ಹೋಗ್ತೀನಿ ಅಂತ ಹೇಳಿನಿ ಎಲ್ಲಾರ ಮುಂದು. ಇವ ಆರ್ ಸಿ ಬಿಗೆ ಹೋದ್ರ ಏನ್ರೆ ಮಾಡ್ತಾನೆ ಕೆಲಸ ಅಂತ ಗೊತ್ತೈತಿ. ಅದಕ್ಕ ಹೊಟ್ಟಿ ಉರ್ದ ನನ್ನ ಮ್ಯಾಲ ಎಲ್ಲಾರು ಕಣ್ಣು ಹಾಕ್ಲಕತ್ತಾರೋ ಮರೆ ಒಯ್ದು.
Oh no!
ನೋಡ್ತಮ್ಮ, ನೀ ಆರ್ ಸಿ ಬಿಗೆ ಬರುದು ಯಾ ಬಡ್ಡಿ ಮಗನಿಂದಲೂ ತಡೆಯಕ್ ಆಗಂಗಿಲ್ಲ. ಇದು ನಾ ಹೇಳಕತ್ತೀನಿ. ನಿನ್ನ ಆಟ ನೀ ಆಡ್, ಒಟ್ಟ ಬ್ಯಾರೆದವ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ಮಂದಿ ಬೇಕಾದಷ್ಟು ಹೇಳ್ತದ, ಅವ್ರದೇನ್ ತಂದಿ, ಮಂದಿದು ಬಾಳ ಫಜಿಲ್ ಅದಾರ ಅವ್ರು. ನಿನ್ನ ಆಟ ನೀ ಆಡು ಹುಲಿ.
有人。